ಹಾಯ್, ಹಲೋ, ನಮಸ್ತೆ, welcome back to my Mamatha NPM YouTube channel. ದಯವಿಟ್ಟು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿ, ಓಕೆನಾ? ಸೊ ಇವತ್ತು ಸುಮ್ಮನೆ ಹಾಗೆ ರ್ಯಾಂಡಮ್ ಬ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಮನೆಗೆ ಒಬ್ಬರು VIP ರೀ ಎಂಟರ್ ಆಗಿದ್ದಾರೆ. ಯಾರು ಅಂತ ತೋರಿಸ್ತೀನಿ, ಓಕೆನಾ? ಸೊ ಇವರೇ ನಮ್ಮ VIP. ಬಾ ಬಾ ಇದಕ್ಕೆ. ನೋಡಿ ಗಾಯ್ಸ್, ನಮ್ಮ ಮನೆಯ VIP ರೀ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಹಾಯ್, ಮಾತಾಡಬೇಕು ನನ್ನ ಬ್ಲಾಗಲ್ಲಿ.
ಏನ್ ಹೇಳಿ?
ಸೈಲೆಂಟ್ ಆಗೆಲ್ಲ ಇರಂಗಿಲ್ಲ.
ಏನ್ ಮಾತಾಡೋಣ ಹೇಳಿ?
ಗೈಸ್, ಇಲ್ಲಿ ನೋಡೋ ಅಷ್ಟೆಲ್ಲ ಸೈಲೆಂಟ್ ಅಲ್ಲ ಗೈಸ್ ಇವಳು.
ನಾನು ತುಂಬಾ ಪಾಪ ಗೈಸ್.
ನನ್ನ ಮೇಲೆ ಆಣೆ ಇಟ್ಟಳು.
ಇಲ್ಲಿ ಏನ್ ಇವಳು ಹೇಳ್ಕೊತವಳೆ ಅದಕ್ಕಿಂತ ಎಲ್ಲಾನು ಆಪೋಸಿಟ್.
ನೋಡಿದ್ರೆ ಗೊತ್ತಾಗಲ್ವಾ ವಿಡಿಯೋದಲ್ಲಿ?
ಅಯ್ಯಯ್ಯೋ ಚೇ ಪಾಪ ಕಂದ.
ನಾನು ಎಷ್ಟು ಸೈಲೆಂಟ್ ಅಂತ. ಪಾಪ.
ಸೊ ಟೈಮ್ ಇವಾಗ ಎಷ್ಟಾಗಿದೆ ಗೊತ್ತಾ? 4 ಗಂಟೆ ಆಗಿದೆ. ನಮ್ಮಣ್ಣ ಕ್ಯಾಂಟೀನ್ಗೆ ಹೊರಟ, ಇನ್ನೇನು ಟೈಮ್ ಆಯ್ತಲ್ವಾ ಅದಕ್ಕೆ. ಬಟ್ ಕರೆಕ್ಟಾಗಿ ನಮ್ಮ ಕ್ಯಾಂಟೀನ್ ಟೈಮ್ ಯಾವಾಗ ಶುರು ಆಗುತ್ತೆ ಆ ಟೈಮ್ಗೆ ಮಳೆ ಗೈಸ್ ನಮ್ಮ ಊರಲ್ಲಿ ಯಾವಾಗಲೂ ಅಷ್ಟೇನೆ. ಈ ಕ್ಯಾಂಟೀನ್ ಟೈಮ್ ಅಂತ ಅಷ್ಟೇ ಅಲ್ಲ, ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಅಥವಾ ಪೂಜೆ ಏನೇ ಮಾಡಿದ್ರು ಆ ಟೈಮ್ಗಂತೂ ಮಳೆ ಗ್ಯಾರಂಟಿನೇ. ಗೈಸ್, ನನ್ನ ವಿಡಿಯೋ ನೋಡ್ತಾ ಇರೋರಲ್ಲಿ ಯಾರು ನಮ್ಮ ಫಾಸ್ಟ್ ಫುಡಲ್ಲಿ ಹೋಗಿ ಟೇಸ್ಟ್ ಮಾಡಿರ್ತೀರಾ ತಿಂಡಿನ, ಕಮೆಂಟ್ ಮಾಡಿ, ಓಕೆನಾ? ಸೊ ಅಣ್ಣ ಇವಾಗ ಹೊರಟ, ಇನ್ನು ಬರೋದು 10 o'clock ಆಗುತ್ತೆ. ಇವಾಗ ಏನಾದರೂ ಮಾಡ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಸುಶ್ಗೆ ಮತ್ತೆ ಇವ್ರಿಗೆ.
ಯಾವ ಇವು ಇವೆಲ್ಲ?
ಎದ್ದು ಮತ್ತೆ ಎದ್ದು ಸ್ಟಡಿ. ಮಿಲ್ಕ್ ಶೇಕ್ ಮಾಡ್ಕೊಡ್ಲಾ?
ನನ್ ಬಿಟ್ಬಿಡಿ, ನಮ್ಮ ಮಲಿಕತ್ತೀನಿ.
ಲೇ, ನಾನು ಅಪರೂಪಕ್ಕೆ ಮಾಡ್ಕೊಡ್ಲಾ ಅಂತ ಕೇಳ್ತಿದ್ದೀನಿ, ಬಿಟ್ಬಿಡು ಅಂತಿದ್ಯಲ್ಲ.
ಈ ಮಿಲ್ಕ್ ಶೇಕು ಯಾರಿಗೋಸ್ಕರ ದಯವಿಟ್ಟು ಹೇಳಿ?
ನಿನ್ಗೋಸ್ಕರ.
ಅಲ್ಲ,
ಇನ್ನೇನು ನಿಮ್ಮೊಬ್ರಿಗೋಸ್ಕರ ಮಾಡ್ತಿದ್ದೀನ ಹೇಳಿ.
ಅವರಿಗೋಸ್ಕರ, ಅವರಿಗೋಸ್ಕರ, ಅವ್ರಿಗೋಸ್ಕರ.
ಮಾಡು, ನಾನು ಒಬ್ಬನೇ ಕೊಡೋದು ಅವ್ರಿಗೋಸ್ಕರನೇ.
ಹಾ, ಯಾರ್ಯಾರು ಕುಡಿತಾರೆ ಅವ್ರವ್ರಿಗೋಸ್ಕರ ತಾನೆ.
ಮುಸ್ಕ ಮುಸ್ಕ ಕೊಡೋಣ ನೀನು.
ಏ ಗಂಡ ಹೆಂಡ್ತಿ ನೀವೇನ್ ಬಿಟ್ಕೊಡಲ್ಲ ಸುಮ್ಮನೆ.
ಲೇ, ನಾನು ಹೇಳ್ತಿದ್ದೀನಿ ಅಷ್ಟೊತ್ತಿಂದ ನಿನ್ಗೋಸ್ಕರ ಮಾಡ್ತೀನಿ ಕಣೆ, ನಿನ್ಗೋಸ್ಕರ ಮಾಡ್ತೀನಿ ಕಣೆ ಅಂತ.
ಕಮಾನ್, ರೆಸಿಪಿ ಹೇಳ್ಕೊಡ್ತೀನಿ ನಿನ್ಗೆ ಬಾ.
ಗಾಯ್ಸ್, ನಮ್ಮ ಅಕ್ಕ ಫಸ್ಟ್ ಟೈಮು ಅಡುಗೆ ಮನೆ ಕಾಲಿಟ್ಟಿರೋದು.
ಏನೋ ಕಂದಲೇ, ಏನೋ ಏನೋ ಏನೋ.
ಏ, ಅಡ್ಗೆ ಮನೆಗೆ ಕಾಲಿಟ್ಟಿರ್ತೀನಿ.
ಹಾಂ, ಅಡುಗೆ ಮಾಡ್ತಾರೆ. ಅಡುಗೆನೂ ಅಲ್ಲ ಇದು, ಏನು ಅಲ್ಲ, ಕುಕ್ಕಿಂಗ್ ವಿತೌಟ್ ಫೈರ್ ಮಾಡ್ತಾರೆ.
ಅಡ್ಗೆ ಅಲ್ಲ, ಕುಕ್ಕಿಂಗ್ ವಿತೌಟ್ ಫೈರ್ ತಾನೆ.
ಇದನ್ನ ನಾನು ಸುಮ್ಮನೆ ಬರೀ ಹಣ್ಣು ತೋರಿಸ್ತಾ ಇಲ್ಲ,
ಇಲ್ಲ,
ಮತ್ತೆ ಫಸ್ಟೇ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು.
ನಾನು ಮಾಡೋದನ್ನೆಲ್ಲ ತೋರಿಸ್ಬಾರ್ದಾ?
ಮಿಲ್ಕ್ ಶೇಕ್ ಮಾಡೋರು ಹುಡುಕಾಡ್ತೀರಪ್ಪ.
ಓ, ನಾನಿನ್ನೂ ಚಿಕ್ಕ ಮಗು ಅಲ್ವಾ, ಅದಕ್ಕೆ
ಹಾಂ,
No comments.
ಹುಷಾರು, ಹಣ್ಣು ನೋವಾಗ್ಬಿಡುತ್ತೆ ಇನ್ನೊಂದು ಸ್ವಲ್ಪ ಮೇಲೆ.
ಯಾವುದು ಗೊತ್ತಿಲ್ಲ. ಇವಾಗ ಎಲ್ಲಾನು ಕಲ್ತ್ಕೊಂಡು ಯಾವುದಕ್ಕೂ ನೋವಾಗ್ದಿದಂಗೆ.
ಏನೂ ಗೊತ್ತಿಲ್ಲದೆ ಇರೋರು ಮದುವೆ ಹೆಂಗಾದ್ರಿ?
ನಾನಾದ್ನ ನೀವುಗಳು ತಾನೇ ಮಾಡಿದ್ದು.
ನಾನು ಮಗು ಅನ್ಬೇಕಿತ್ತು.
ನಾನಂದೆ ಬೇಡ ಫಸ್ಟು ನಮ್ಮ ಅಣ್ಣಂಗೆ ಮಾಡಿ, ನಮ್ಮ ಅಣ್ಣಂಗೆ ಮಾಡಿ, ನಾ ಬೇಡ ಅಂತಂದೆ ತಾನೆ.
ಏನ್ ಆಡ್ತಿರೋ?
ಕುಡ್ಕೊಂಡು ಕುಡ್ಕೊಂಡು ಮಾಡ್ಬಿಟ್ಟು ಈಗ ಮದುವೆ ತಿಕ್ಕಾದ್ರಿ ಅಂತವಳೆ.
ನಾನೇನ್ ಆಗಿ ಅಂತ ನಾನು ಹೇಳಿರ್ಲಿಲ್ಲಪ್ಪ,
ಅನ್ನುವೆ ನೀನು ಮಾಡಬೇಡಿ ನಮ್ಮ ಅಕ್ಕಂಗೆ ಈಗಲೇ ಅಂತ.
ನೀವೇ ಆಗಿದ್ದು.
ನಾನೇನಾಗಿರ್ಲಿಲ್ಲ.
ಇರ್ತೀನಿ ತಂಗಿ ಜೊತೆಲಿ ಅಂತ ಇನ್ನೊಂದ್ ಸ್ವಲ್ಪ ದಿನ ಇರ್ಬಾರ್ದ?
ಈಗ ಬೇರೆ ಎಲ್ಲಿದ್ದನು, ಈಗಲೂ ಇಲ್ಲೇ ಇಲ್ವಾ?
ಈಗ ನಾನೊಂದು ತೀರ, ನೀವು ಒಂದು ತೀರ.
ಎಷ್ಟು ಎಷ್ಟು ಲಕ್ಕಿ ನಾನು ಅಂದ್ರೆ,
ಹ್ಮ್,
ಎಲ್ಲ ಹೆಣ್ಮಕ್ಳಿಗೆ ಕಂಪೇರ್ ಮಾಡಿದ್ರೆ ಮದುವೆ ಆದಾಗಿಂದ ನನ್ ಗಂಡನ ಮನೆಗಿಂತ ಜಾಸ್ತಿ ನಾವು ಅಪ್ಪನ ಮನೇಲೇ ಇದ್ದೀನಿ.
ಇಲ್ಲೇ ಇದ್ದೀನಿ.
ಮದುವೆ ಆಗಿದ್ದೀನಿ ಅನ್ನೋ ಫೀಲೇ ಆಗಲ್ಲ ನಂಗೆ.
ಹ್ಮ್ ಹ್ಮ್ ನೀವು ಜ್ಯೂಸ್ನಾಗ ಏನಾದ್ರು ಸಾರಿ ಬಟರ್ ಫ್ರೂಟ್ನ ಕೆರಿತಾ ಇರೋದು ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಆರಾಮಾಗಿದ್ದೀರಾ ಅಂತ.
ಆರಾಮಾಗಿ ಓಡಾಡ್ಕೊಂಡು ಅಲ್ಲಿಗೂ ಇಲ್ಲಿಗೂ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಷ್ಟು ಲಕ್ಕಿ ಕಣೆ.
ಹೌದು.
ಯಾರು ಯಾರು ನಂತರ ಅವರೇ ಹೇಳು ಮತ್ತೆ. ಅಂತ ಅತ್ತೆ ಮಾವ ಅಂತ ಗಂಡ ಸಿಕ್ಕಕ್ಕೆ ಪುಣ್ಯ ಮಾಡಿರ್ಬೇಕು, ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ.
ಯಾವ್ದದು ಸಾಂಗು?
ಏನು
ಸಾಂಗು
ನಾನೇ ಭಾಗ್ಯವತಿ ಇಂದು, ನಾನೇ ಪುಣ್ಯವತಿ.
ಸಾಕು.
ಸಾಕ? ಇರು, ಹಾಲು ಎತ್ಕೊಂಡು ಬರ್ತೀನಿ.
ಎಲ್ಲನೂ ಒಂದೊಂದ್ ಕಡೆ ಇಟ್ಟಿರ್ತೀರಪ್ಪ. ನಾನ್ ನಿಮ್ ಹಿಂದೆ ಹಿಂದೆ ಬರೋದು ಒಳ್ಳೆ ಬಾಲಂಗೋಚಿ ತರ.
ಹ್ಞೂ, ಇನ್ನೇನು ಮತ್ತೆ ಇನ್ನೇನಕ್ಕಿರೋದು, ಅಕ್ಕನ ಜೊತೆಲೇ ಇರ್ಬೇಕು ಕಣೆ.
ತಂಗಿ ನಿದ್ದೆಗೆಟ್ಟು ಊರಿಗೆ ಬಂದಿದ್ದಾಳೆ, ಮಲ್ಕೊಳ್ಳಿ ಪಾಪ, ನಿದ್ದೆ ಮಾಡ್ಲಿ, ಅದೆಲ್ಲ ಏನಿಲ್ಲ.
ಓ, ನೀನ್ ಮಲ್ಕೊಳ್ಳಿ ಅಂತ ಕರ್ಸಿದಿನ ಇಲ್ಲಿ? ಏನು ಇಲ್ಲ ಮತ್ತೆ.
ಫೋನ್ ಕೊಟ್ಬಿಟ್ಟು ನಿಲ್ಸಿದ್ದೀರ.
ಹ್ಮ್.
ಡೇಟ್ಸ್ ಹಾಕ್ತೀರಾ?
ಹಾಂ, ಯಾಕೆ ಹಾಕ್ಬಾರ್ದಾ?
ಹಾಕಲ್ಲ.
ಒಂದ್ಸತಿ ಟ್ರೈ ಮಾಡಿ ನೋಡು.
ಓ, ನೀವು ನೋ ಶುಗರ್ ಜ್ಯೂಸ್ ಅಲ್ವಾ ಮಾಡೋದು?
ಯಾ,
ಹೆಲ್ದಿ.
ನಾನು ಅಂತಲ್ಲ, ಯಾರು ಬಳಸ್ಬೇಡಿ ಶುಗರ್ನ. ಅದೆಷ್ಟು ಪುಣ್ಯ ಮಾಡಿದ್ಯೋ ಕಣೆ.
ನನಗೆ ಮಾತೇ ಬರ್ಲಿಲ್ಲ, ನಿಂತೆ ಹೋಯ್ತು.
Emotional damage.
ನನ್ ಕೈಲಿ ಮಾಡಿಸ್ಕೊಂಡು ಕುಡಿಯೋಕೆ ಏನು ಹನಿ ಹಾಕೊಂಡು ಕುಡಿಯೋಳ, ಇಲ್ಲ ಅಂದ್ರೆ ಬೆಲ್ಲದ ಪೌಡರ್ ಹಾಕ್ಲ.
ಬೆಲ್ಲನೇ ಹಾಕಿ, ಹನಿ ಬೇಡ. ನಾನು ಕುಡಿತೀನ.
ಏನ್ ಡೌಟಾ?
ಡೌಟೇ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನೋಡ್ತಾ ಇರು ಹೆಂಗಿರುತ್ತೆ ಅಂತ.
ಅಯ್ಯೋ, ಎಲ್ಲಿದೆ? ಓ, ಡ್ರೈ ಫ್ರೂಟ್ಸ್ ಮಯ.
ಯಾ, ಹೆಲ್ದಿ ಡ್ರಿಂಕ್ ಅಮ್ಮ, ಹೆಲ್ದಿ.
ನಮ್ಮ ಬಾವ ಯಾವ್ದ್ರಲ್ಲಿ ಮಾಡಿದ್ರು ಕುಡಿತಾರಾ?
ಅವ್ರ ಹನಿ.
ಮತ್ತೆ ಜಾಗರಿ ಹಾಕ್ಬಿಟ್ರಿ
ನೀನ್ ಬೇಡ ಅಂದಲ್ಲ.
ಕುಡಿತಾರ ಅವರು? ಹಾ,
Come, let's go.
Mixie ಒಂದ್ ಕಡೆ,
ಇದು
ಪ್ರಿಪೇರ್ ಮಾಡೋದ್ ಒಂದ್ ಕಡೆ, ಫ್ರೂಟ್ ಕಟ್ ಮಾಡೋದ್ ಒಂದ್ ಕಡೆ.
ಎಲ್ಲ ಒಂದೊಂದ್ ಕಡೆ. ಅಷ್ಟ್ ದೊಡ್ಡ ಶ್ರೀಮಂತರು ನಾವು, ಅಷ್ಟ್ ದೊಡ್ಡ ಶ್ರೀಮಂತರು ನಾವು, ಅಷ್ಟ್ ದೊಡ್ಡ ಶ್ರೀಮಂತರು ನಾವು. ಹಿಂಗ್ ಹಾಕ್ಬಿಟ್ಟು
ಬಟರ್ ಫ್ರೂಟ್ ಕಲರೇ ಚೇಂಜ್ ಆಗೋಯ್ತು.
ಬೆಲ್ಲದ ಪೌಡರ್ ಹಾಕ್ತೀನಲ್ಲ ಅಮ್ಮ,
ಓ, ಡೆಕೋರೇಷನ್ ಬೇರೆ ಮಾಡ್ತಿದ್ದೀರೇನು?
ನಿನ್ಗೋಸ್ಕರನೇ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ನನಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಹಾಕ್ಕೊಡಿ ಆಯ್ತಾ?
ಜಾಸ್ತಿ ಹಾಕಲ್ಲ. ನಾನ್ ಹೆಂಗ್ ಮಾಡ್ಕೊಡ್ತೀನಿ
ಹಾ,
ಹಂಗೆ ನೀನ್ ಅಕ್ಸೆಪ್ಟ್ ಮಾಡ್ಬೇಕು ತಾನೆ.
ತಂಗಿಗೆ ಹೆಂಗಿಷ್ಟ ಹಂಗ್ ಕೊಡ್ಬೇಕು ತಾನೆ.
ಲೇ, ಇದಾಗ್ತಾರ ಅದಾಗ್ತಾರ ಅನ್ಬಿಟ್ಟು ತಂಗಿಗೆ ಹೆಂಗ್ ಇಷ್ಟ ಹಾಕೊಡ್ಬೇಕಂತೆ.
ಹ್ಞೂ,
ನಾನು ಚೆನ್ನಾಗಿರಂಗೆ ಮಾಡ್ಕೊಡ್ಬೇಕು ಅಂತ ಮಾಡ್ತಿದ್ದೀನಿ.
ಡೆಕೋರೇಷನ್ಗೆ ತಂಗಿ
ನನ್ ಜೀವಮಾನದಲ್ಲೇ ಇಷ್ಟು ಮಟ್ಟಿಗೆ ಯಾರಿಗೂ ಮಾಡ್ಕೊಟ್ಟಿರ್ಲಿಲ್ಲ.
ಡೆಕೋರೇಷನ್ಗೆ ತಂಗಿಗೆ ಚೆನ್ನಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಸಿಗ್ಲಿ ಬಾಯಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಉದುರಿಸ್ಬಿಟ್ಟು ಬಾಯಿ ತುಂಬ ಸಿಗ್ತಾ ಇರ್ಬೇಕು.
ಹ್ಮ್
ಏನದು ಆ ಗೋಡಂಬಿ ಬಾದಾಮಿ ಎಲ್ಲ ನಾನು ತಿಂದು ಫಿದಾ ಆಗೋಗ್ಬಿಡ್ಬೇಕು.
ಹ್ಮ್
ಏನ್ ಹೇಳಿ?
ಹ್ಮ್ ನೀನ್ ಈಗ ಈಚೆ ಹೋಗು, ನಾನ್ ಕೊಡ್ಬೇಕು ತಾನೆ.
ಬೇಡ, ನಾನು ಡೆಕೋರೇಷನ್ ಮಾಡೋದು ನೋಡ್ಕೊಂಡು.
ನಾನು ಬೇಡ, ಈಗ ನೋಡ್ಬೇಡ. ಸೊ ಗೈಸ್, ನೀಟಾಗಿ ಡೆಕೋರ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಗಾರ್ನಿಷಿಂಗ್ಗೆ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ. ನೋಡು
ಬಂತಾ?
ಹೆಂಗೆ
ಓ ವಾವ್!
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಗೈಸ್, ನಾನೇ ಮಾಡಿರೋದು ಅನ್ನೋದಕ್ಕೆ ಪ್ರೂಫು.
ಹಾ ನೋಡಿ ಗೈಸ್, ನಮ್ಮ ಅಕ್ಕನೇ ಮಾಡಿರೋದು ಅನ್ನೋದಕ್ಕೆ ಅವ್ರ ಫೋಟೋ ಕಸ್ಟಮೈಸ್ ಮಾಡಿಸ್ಕೊಂಡು ತಂದ್ಬಿಟ್ಟಿದ್ದಾರೆ.
ವೆಯ್ಟ್, ನಿಮ್ಮ ಭಾವಂಗೂ ತಂದು ಕೊಟ್ಬಿಡ್ತೀನಿ. ಸೊ welcome. ಚೆನ್ನಾಯ್ತಾ? ನಮ್ಮ ಯಜಮಾನ್ರು ಒಪ್ಕೊಂಡ್ರು, ನಿನಗೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ತಂದು ಕೊಡ್ತೀನಿ.
ನೀವು ಆಸೆಯಿಂದ ನನ್ನ ತಂಗಿ ಮಿಲ್ಕ್ ಶೇಕ್ ಕುಡಿಲಿ ಅಂದ್ರುವೆ ನಿಮ್ಮ ಅಕ್ಕಪಕ್ಕ ಇರೋ ಜನಗಳಿರ್ತಾರೆ ನೋಡಿ, ಅವರು ಕುಡಿಯಕ್ ಬಿಡಲ್ಲ. ಗೊತ್ತಾಯ್ತಾ? ಎಷ್ಟು ವಿಘ್ನ ತಂದಿರ್ತಾರೆ ಅಂದ್ರೆ. ಕುಡಿಲ್ಲ ನಾನು.
ಕುಡಿ. ಹಾ, ಹೇಳ ಏನಾದ್ರೂ.
ಏನಾದ್ರು ಬೊಗಳು.
ಎಷ್ಟೋ ತನಕ ಸ್ಪೀಚ್ಲೆಸ್ ಆಗಿದ್ಯಾ? ಅಷ್ಟು ಚೆನ್ನಾಗಿದ್ಯಾ? ಸಖತ್ತಾಗಿದೆ ಅಲ್ವಾ? ನಿಜ ಚೆನ್ನಾಗೈತೆ ತಾನೆ?
ಚೆನ್ನಾಗಿದೆ.
ಹಾ, ಏನು?
ಬೆಲ್ಲ ಅಲ್ವಾ, ಫಸ್ಟ್ ಟೈಮು, ಅದರಿಂದ ಡಿಫ್ರೆಂಟ್.
ಬೆಲ್ಲ. ಶುಗರ್ ಒಳ್ಳೇದಲ್ಲ ಅಲ್ವಾ, ಅದಕ್ಕೆ ಬೆಲ್ಲ.
ಶುಗರ್ ಟೇಸ್ಟ್ ಜಾಸ್ತಿ, ಹೆಲ್ತ್ಗೆ ಒಳ್ಳೇದಲ್ಲ.
ಹಾ ಹೌದು, ಅದಕ್ಕೋಸ್ಕರ
ಜಾಗರಿ ಹೆಲ್ದಿಯಾಗಿ ಮಾಡಿರುವಂತಹ ಏನದು ಬಟರ್ ಫ್ರೂಟ್
ಬೆಲ್ಲ.
ಬೆಲ್ಲ ಮತ್ತೆ ಹನಿ.
ಏನು ಹೆಲ್ದಿಯಾಗಿ ಮಾಡಿರುವಂತಹ ಈ butter fruit milk shake super.
ಪ್ರೀತಿ ಪ್ರೀತಿ ತುಂಬಿ ಮಾಡಿರೋ ಅಂತ.
ಟೇಸ್ಟ್ ಹೆಂಗಾದ್ರೂ ಇರ್ಲಿ ಅಕ್ಕ, ನೀವು ಪ್ರೀತಿಯಿಂದ ಮಾಡ್ಕೊಟ್ಟಿರೋ ಈ ಮಿಲ್ಕ್ ಶೇಕು ತುಂಬಾ ಚೆನ್ನಾಗಿದೆ. ನಿಮ್ಮ ಪ್ರೀತಿಗೆನೆ ತುಂಬಾ ಸ್ವೀಟ್ ಇದೆ.
Thank you, thank you so much.
Just loving it.
Thank you.
Thank you so. ನೀವ್ ಹೇಳಿ ಹೆಂಗಿದೆ?
ಈ ಬೆಲ್ಲದ ಪೌಡ್ರು ಮತ್ತೆ ಹನಿಗಿಂತ ಫುಲ್ ಸ್ವೀಟು. ನನ್ನ ಪ್ರೀತಿ ಪ್ರೀತಿ ಇರೋದಕ್ಕೆ
ಬರೀ ಇಂಥದೆಯಾ
ತಾನೇ.
ನೀವು ಪ್ರೀತಿಯಿಂದ ಕೊಟ್ಟಿರೋದಕ್ಕೆ ನಂಗೆ ಸ್ವೀಟು. ನಾನು ಕುಡ್ದು ನೀವು ಕೊಟ್ಟಿದ್ದೀನಲ್ಲ, ಅದಕ್ಕೆ ನಿಮಗ್ ಸ್ವೀಟು.
ಅಯ್ಯೋ
ಗೊತ್ತಾಯ್ತಾ?
ಹೌದೌದು.
ನಮ್ಮಿಬ್ರದ್ದು ಜನ್ಮ ಜನ್ಮದ ಬಂಧ ಗೊತ್ತಾಯ್ತಾ? ಏನೋ ಅಪ್ಪಿ ತಪ್ಪಿ ನೀವು ಬಂದೇ ಬಂದ್ಬಿಟ್ರಿ ಅಷ್ಟೇ. ಇಲ್ಲಿಗೆ ಏನ್ ಮಾಡ್ತಾ ಇದ್ದೀನಿ?
ಇಲ್ಲ ಇಲ್ಲ, ಖಂಡಿತ ಎಂಡ್ ಮಾಡಲ್ಲ. ಇವಾಗ ನೆಕ್ಸ್ಟ್ ಸ್ವಲ್ಪ ಇವಳಿಗೆ ಹೊರಗಡೆ ಕೆಲಸ ಇದೆ, ಹೋಗ್ಬಿಟ್ಟು ಬಂದು ಆಮೇಲೆ ನೋಡೋಣ. ಈಗ ಸದ್ಯಕ್ಕೆ ಔಟ್ ಸೈಡ್ ಹೋಗಿ ಬರಬೇಕು. ಇನ್ನ ಮಳೆ ಬರ್ತಾ ಇದೆ, ಮಳೆ ನಿಂತ ಮೇಲೆ ಹೋಗ್ಬಿಟ್ಟು ಬರೋಣ. ನಡ್ಕೊಂಡು ಹೋಗಿದ್ಲೆ ವಾಕ್ ಮಾಡ್ದಂಗೆ ಆಗತ್ತೆ. ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ಒಂದೇ ಕೊಡೆ ಕೆಳಗಡೆ,
ಒಂದೇ ನಾವಿಬ್ರು ಸಿಸ್ಟರ್ಸ್ ವಾಕಿಂಗ್ ಹೋಗ್ತೀವಂತಂದ್ರೇನೆ ಒಂದು ಖುಷಿ.
ಒಂದೇ ಸಾಂಗು ಸಾಂಗು ಒಂದೇ ಕೊಡೆ ಕೆಳಗೆ ಕೈ ಕೈ ಹಿಡಿದು ನಡೆಯೋ ಆಸೆಯು ಮಳೆಯಲ್ಲಿ
ಯಾವುದು? ನಾವಿಬ್ಬರು ಮಳೆಯಲ್ಲಿ ಮೈ ಕೊರೆಯುವ ಚಳಿಯಲ್ಲಿ
ಅಲ್ವಾ? ಸೊ ಇಬ್ರು ಒಂದು ವಾಕ್ ಹೋಗಿ ಬರ್ತೀವಿ ಗೈಸ್. ನಮ್ ಸುಷ್ಮಂದು ನ್ಯೂ ಕ್ರೇಪ್ ಸಿಲ್ಕ್ ಇವತ್ತು ನನ್ನ ಕೈಯಲ್ಲಿ.
ಸ್ಲೀವ್ಸ್ಗೆ ಇಲ್ಲಿ ಬಂದ್ಬಿಡುತ್ತೆ ಮೇಲೆ, ಇದು ಮೇಲ್ ಬರುತ್ತೆ ಇಲ್ಲಿಗೆ,
ಹ್ಮ್
ಇದು ಕೆಳಗೆ ಹೋಗುತ್ತೆ.
ಇವಾಗ ಹೋಗ್ಬಿಟ್ಟು ಕೊಟ್ಬಿಟ್ಟು ಹೊಳೆ ಹತ್ರ ಹೋಗೋಕ್ಕೆ ಕತ್ಲೆ, ಆಗಲೇ ಹೋಗಿದ್ರೆ ಬೆಳಕಿರೋದು. ಹಂಗೆ ಹೋಗ್ಬಿಟ್ಟು ಆದರೆ ಕ್ಯಾಂಟೀನ್ಗೆ ಹೋಗ್ಬಿಟ್ಟು ಬರೋಣ. ಹಾಗೆ ಒಂದು ರೌಂಡ್ ಇವಳ ಕೆಲಸನೂ ಮುಗಿಸ್ಕೊಂಡು ಹಾಗೆ ವಾಕಿಂಗ್ ಮಾಡಿಕೊಂಡು ಬಂದ್ವಿ. ಹಾಗೆ ಹೋಗ್ತಾ ನಮ್ಮ ಕ್ಯಾಂಟೀನಲ್ಲಿ ಬಿಸಿ ಬಿಸಿ ಇಡ್ಲಿ ತಿನ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಇನ್ನು ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಿತ್ತಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಬರೋ ಅಷ್ಟರಲ್ಲಿ ಕ್ಲೋಸ್ ಆಗೋಗಿತ್ತು. ಹಾಯ್ ಅಮ್ಮ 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 ಅಮ್ಮ.
Good morning.
Smile Rani.
Good morning ಮಾಡು.
Pranu, Chini, fan ಹಾಕಕ್ ಹೋಗಿದೆ. ಶೆಕೆನವ. ಅಲ್ಲ ಹಾಕಲ್ಲ. ಹಲೋ ಪ್ರಣು, ಹಲೋ. ಮಮ್ಮಮ್ ಮಾಡಿದ್ರಾ? ಮಮ್ಮಮ್. ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ 2 2 2. ನಾನ್ ಬಿಟ್ಟಿದ್ದು ನೀವ್ ಮಾತಾಡ್ಸಲ್ಲ ಅಂತ. ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ 2 2 2.
ನಿನ್ ಕೆನ್ನೆಗ.
ನನ್ಗೆ ಅಂತಿದೆ. ಹಾ, ಅನ್ನು ಅನ್ನು. ಪ್ರಣು ಇಲ್ಲಿ ಅಜ್ಜಿ.
ಮಡಗ್ಬೇಕಂತ ಅಲ್ಲ.
ಪ್ರಣು ನೋಡಿಲ್ಲಿ, ಏನ್ ಮಾಡ್ತಾ ಇದ್ದೀರಿ? ಏನ್ ಮಾಡ್ತಾ ಇದ್ದೀರಿ?
ಹಾ.
ದೋಸೆ ದೋಸೆ ಅಂತ ಅಲ್ಲಲ್ಲಿ ಕೈಯ, ಅಲ್ಲಲ್ಲಿ ಕೈಯ.
ಹಾ.
ದೋಸೆ
ಹಾ.
ಹಂಗ ದಬಾಕ್ ಮುಚ್ಚಿ ಗಿಚ್ಚಿ ಎಲ್ಲಾನು ಮಾಡ್ಬಿಟ್ಟ ಕೈಲಿ.
ಎಲ್ಲವ.
ನೀವೇನಕ್ಕೂ ಬೇಡಿ, ಅವಳೇ ವಾಸಿ.
ಹ್ಮ್ ಹ್ಮ್.
ಚಪಾತಿ ಹಿಂಗ್ ಗೊತ್ತದು.
ಚಪಾತಿ.
ಹಂಗ್ ಮನ್ಗಿದ್ದ.
ಹಂಗ್ ಮನ್ಗಿದೆ ಅಂತ ನೀನು ಹಿಂಗೆ.
ಏ ಪ್ರಣು, ಬಾ ಪಾಪ, ಏನೋ ಪಾಪ, ಬಾ ಪಾಪ, ಆಟಾಡೋಣ ನಾವಿಬ್ರು. ಭೂ ಹೋಗಂ ಬಾ ಪಾಪ ನಾವು.
ಅದ್ರಲ್ಲಿ ಅಪ್ಪ ಅಪ್ಪ ಪ್ರಣು ಅಪ್ಪ
ನೋಡಲ್ಲಿ ಹೋಯ್ತಾ.
ನೀವು ಅಯ್ಯೋ.
ಆನೈತೆ ಇಲ್ಲ ಅಂತ ಬೇಕು, ಸರಿ ಮಾಡ್ಕೊಡಿ.
ಆನ್ ಐತಿಲ್ವ ಚಿನ್ನ? ಬಾ ಚಿನ್ನ, ಸರಿ ಮಾಡ್ಕೊಡ್ತೀನಿ ನಾನು.
ಬಂದ್ ಕೂತ್ಕೊಳ್ಳಿ.
ಅಲ್ಲಿ ಬಂದು ಕೂತ್ಕ ರೆಡಿ ಮಾಡ್ಲೆ? ಇಲ್ಲಿಗೆ ತಕಬ, ಮಾಡ್ತೀನಿ.
ಅಲ್ಲಿ ಕೂತ್ಕೊಂಡು ಅಲ್ಲಿ ರೆಡಿ ಮಾಡ್ಬೇಕಂತ, ಆಮೇಲೆ ಅಲ್ಲಿ ಕೂತ್ಕೊಂಡು ಬೂ ಹೋಗೋದು.
ರೆಡಿ ಮಾಡ್ಕೊಡ್ತೀನಿ ತಕಬ ಮತ್ತ.
ಸರಿ ಮಾಡ್ಕೊತ.
ಸಣ್ಣ ಮಾಡ್ಕೋತಿರೋದು.
ಓ, ಏನವ ಇದು?
ರೆಡಿ ಆಗ್ಲಿ ಅಂತ ಅದು ಬೇಗ ಆಲೋಚನ.
ಕೈ ಮುಗಿದ್ಬಿಟ್ಟು ಸ್ಟಾರ್ಟ್ ಮಾಡೋ, ಸ್ಟಾರ್ಟ್ ಆಯ್ತಾ?
ಪವರ್ ಬ್ಯಾಂಕ್ ಸೈಕಲ್.
ಆಯ್ತವ, ಮಾಮಿ ಮಾಡಿ. ಅಲ್ಲ, ಸಣ್ಣ ಮಾಡ್ಕೊಂಡು ಆನ್ ಮಾಡ್ತಾಳೆ ಅಂತ.
ಆನ್ ಆಯ್ತಿಲ್ವಾ? ಚೇ.
ಅಯ್ಯಯ್ಯೋ, ಆಯ್ತಿಲ್ಲ ಚಿನ್ನ.
ಆಯ್ತಿಲ್ವಾ ಚಿನ್ನ? ಬೋ ಆಯ್ತು, ಆಮೇಲೆ ನೋಡ್ಕೊಳ ಬೋವ, ರೆಡಿ ಮಾಡ್ಕೊಡ್ತೀನಿ.
ಅಯ್ಯೋ.
ನಾ ಸರಿ ಮಾಡ್ಕೊಡ್ತೀನಿ ಬೋವ, ನಾ ರೆಡಿ ಮಾಡ್ಕೊಡ್ತೀನಿ ಬಂದು.
ಹಂಗಿದ್ದ ಚಿಕ್ಕಪ್ಪ.
ಓ
ಪಪ್ಪಿ ಕೊಟ್ಬಿಟ್ಟ.
ನಂಗೆ ನಂಗೆ ಪ್ರಣು.
ಗಾಡಿ ಗಾಡಿ ಮಾಡ್ಲಿ ಅಂತ.
ಪ್ರಾಣು ಚಿಕ್ಕಪ್ಪಂಗ.
ಪ್ರಣು ನಂಗೆ ಮುತ್ತು.
ಚಿಕ್ಕಪ್ಪ.
ಓ ಓ ಏನದು? ಏನವ? ಓ ಏನವ ಮಸ್ತ ಕೊಡ್ತಾವಳ.
ರೆಡಿ ಮಾಡ್ಕೊಡ್ತೀನಿ ಅಂದಿಲ್ವ ನೀವು ಗಾಡಿನ?
ಓ ಓ ಓ ಗಾಡಿ ರೆಡಿ ಮಾಡ್ಕೊಡ್ತೀನಿ ನನಗೆ ಇಷ್ಟು.
ಅಯ್ಯಯ್ಯಪ್ಪ.
ಅಯ್ಯಪ್ಪೋ.
ರಾತ್ರಿನೇ ವ್ಲಾಗ್ ಎಂಡ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಅದು ಲೇಟ್ ಆಗ್ಬಿಟ್ಟಿತ್ತು. ಸೊ ಆಗ್ಲಿಲ್ಲ ವಿಡಿಯೋ ಎಂಡ್ ಮಾಡ್ಲಿಕ್ಕೆ. ಬೆಳಗ್ಗೆ ಎದ್ದು ವಾಕಿಂಗ್ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಶಾಪ್ ಓಪನ್ ಮಾಡಿದ್ರು, ಸೊ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಬಂದೆ. ನಮ್ಮ ಶಾಪ್ ಓಪನಿಂಗ್ ದಿನ ನಮ್ಮ ಆಂಟಿ ಈ ಲಕ್ಷ್ಮಿನ ಗಿಫ್ಟ್ ಕೊಟ್ಟಿದ್ರು. ಅವತ್ತು ಹೇಳೋದು, ಸಾರಿ, ತೋರ್ಸೋದನ್ನ ಮರ್ತಿದ್ದೆ. ಆ್ಯಂಡ್ ಅಣ್ಣ ಇದನ್ನ ಗಿಫ್ಟ್ ಕೊಟ್ಟಿದ್ದ. ನೆಕ್ಸ್ಟ್ ಎಲ್ಲಿ CC camera ವರ್ಕಾ? ಇದೇ ಊರಾ ಬೇರೆ ಊರಾ?
ಇಲ್ಲ, ಬೇರೆಯವರು, ಕೋಡಿಪುರ.
ಹ್ಞೂ, ಸರಿ.
ಅವತ್ತು ಹೋಗಿದ್ದಲ್ಲ ಅಲ್ಲೇ.
ಹಾಂ ಹಾಂ, ಅವತ್ತು ಲೊಕೇಶನ್ ನೋಡ್ಕೊ ಬಂದ್ವಲ್ಲ. ಅಮ್ಮ, ಏನು ಮಾಡ್ತಿದ್ದೀರಾ? ಏನು?
ಟೊಮೊಟೊ ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಟೊಮೊಟೊ ಚಿತ್ರಾನ್ನ ಇವತ್ತಿನ ಸ್ಪೆಷಲ್. ನೋಡೋಕೆ ಸಖತ್ತಾಗಿ ಕಾಣ್ತಿದೆ. ನೈಟ್ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೇನು ಸುಶ್ ಹೊರಡ್ತಾಳೆ ಊರಿಗೆ ತಿಂಡಿ ತಿನ್ಕೊಂಡು. ಆ್ಯಂಡ್ ಸೊ ಇಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿಬಿಟ್ಟು ಆಮೇಲೆ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you, love you all, bye.